ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಅಪ್ಪನ ಇವತ್ತಿನ ದಿವಸ ಆದ್ರೆ ಏನ್ರ ಗಿಫ್ಟ್ ಬಂದಂದ್ರೆ ಹಿಂದಿನ ಬಾಗಿಲಿಂದ ಹೋಗ್ತೀವಿ, ಮುಂದಿನ ಬಾಗಿಲಿಂದ ತಗೊಂಡು ಹೋಗ್ಬಿಡ್ತಾರೆ. ಪಾಟೀಲ್ರು ಅಥವಾ ಬಸವರಾಜರು ಅಲ್ಲಿ ಏನಾದ್ರೂ ಕಾಣಿಕೆ ಬಂದ್ರೆ ಏನಾದ್ರೂ ತಾಟ್ ಬೇಡ, ಐದ್ನೂರು ತಾಟ್ ಬಂದಿದ್ರು ಆ ಶಿಕ್ಷಣ ಸಂಸ್ಥೆಗಳಿಗೆ ಆ ಬಡ ಮಕ್ಕಳನ್ನು ಊಟ ಮಾಡಲಿಕ್ಕೆ ಅನ್ನೋ ಒಂದು ದಾನವಾಗಿ ಕೊಡ್ತಿರ್ಕಿಲ್ಲ, ತನ್ನ ಸಂಸ್ಥೆ ಸಂಸ್ಥೆಗಳಿಗೆ ಕೊಡ್ತಿದ್ರು ಅನ್ನೋ ವಿಚಾರದಲ್ಲಿ. ಇವತ್ತಿನ ಇವತ್ತಿನ ದಿವಸ ಆದ್ರೆ ಏನ್ರ ಗಿಫ್ಟ್ ಬಂದಂದ್ರೆ ಹಿಂದಿನ ಬಾಗಿಲಿಂದ ಹೋಗ್ತೀವಿ, ಮುಂದಿನ ಬಾಗಿಲಿಂದ ತಗೊಂಡು ಹೋಗ್ಬಿಡ್ತಾರೆ ಅನ್ನೋ ಒಂದು ಮನೋಭಾವನೆಯಲ್ಲಿ ಇವತ್ತಿನ ದಿವಸ ಅಪ್ಪ ಬಸವಗೌಡ ಬಸಗೌಡ ಅಜ್ಜರನ್ನು ಆಶೆ ಅನ್ನುವುದೊಂದು ಬಹಳ ದೊಡ್ಡದು ಆಶೆ. ಆಶೆ ಇನ್ನೂ ನಾವು ಬದುಕಬೇಕು. ಅದಕ್ಕಾಗಿ ನಿಮಗ ನಮಗೊಂದು ಮರಣವನ್ನು ಒಂದು ಲಿಮಿಟ್ ಹಾಕಿಬಿಟ್ಟಿದ, ಒಂದು ಗೆರೆ ಬರೆದು ಬಿಟ್ಟಿದ, ಇಷ್ಟ ವರ್ಷ ಬಾಳ್ಬೇಕು, ಇದಕ್ಕಿಂತ ಹೆಚ್ಚು ಬಾಳ್ಬೇಡ್ರಿ ಅಂದ್ರೆ ಸಿಂಹ ನೋಡ್ತೇವೆ ನೀವು, ಅದು ಸಿಕ್ಕ ಸಿಕ್ಕದೆ ಎಲ್ಲರೂ ಸಿಂಹ ಹುಲಿ ಸಿಕ್ಕ ಸಿಕ್ಕದೆ ತಿಂತಾವು. ಕಡಿಗೆ ಏನ್ ಮಾಡ್ತಾವು, ಅವಕ್ಕೆ ಆಯುಷ್ಯ ಎಷ್ಟು ಕೊಟ್ಟಿದಾರು, ಸ್ವಲ್ಪ ಕೊಟ್ಟಿದ. ಹಂಗೆ ಮನುಷ್ಯನಿಗೂ ಲಾಸ್ಟ್ ಸಿಂಹ ಹುಲಿ ಆದ್ರೂ ಆತ್ಮಹತ್ಯೆ ಮಾಡ್ಕೊತಾವ, ನಿಮ್ಗೆ ಗೊತ್ತಿರ್ಬೋದು. ಮನುಷ್ಯನಿಗೆ ಒಂದು ಲಿಮಿಟ್ ಇರ್ತೈತಿ, ನೀವು ಇಲ್ಲಾಂದ್ರೆ ನೀವು ಏನು ಕೊಟ್ಟರು ಸಾಲ್ತಿರ್ಕಿಲ್ಲ. ನಿಮ್ಮ ಅಂದ್ರೆ ನಮ್ಮ ನಾವು ಮಾತ್ರ ಪಾಲ್ಗಾರ ಇದ್ದೆವು. ಏನು ಕೊಟ್ಟರೆ ಸಾಲುವುದಿಲ್ಲ, ಎಷ್ಟು ವರ್ಷ ಬದುಕಿದ್ರು ಸಾಲುವುದಿಲ್ಲ. ಇದಕ್ಕೆ ದೇವರು ಒಂದ ಒಂದು ಲಿಮಿಟ್ ಹಾಕಿದ, ಒಂದು ಗೆರೆಯಿಂದ ಇಷ್ಟೇ ಬದುಕರಿ, ಇಷ್ಟೇ ಸೇವಾ ಮಾಡ್ರಿ, ಜನರ ಸೇವಾ ಮಾಡ್ರಿ. ಉಪಕಾರ ಯಾಕೆ ಸ್ಮರಿಸಬೇಕು ಅನ್ನುವ ಒಂದು ವಿಚಾರದಲ್ಲಿ ಅವರ ಮಾಡಿದಂಥ ಕೆಲಸಗಳನ್ನ ನಿಮಗೆ ತಿಳಿಸುವ ಸಲುವಾಗಿ, ನೆನಪಿ ಮಾಡಿಕೊಳ್ಳುವ ಸಲುವಾಗಿ ಇಂಥ ಕಾರ್ಯಕ್ರಮಗಳನ್ನ ಆಯೋಜಿಸಬೇಕಾಗ್ತದೆ. ಯಾಕಂದ್ರೆ ಇದು ಕಲಿಯುಗ, ಹೊತ್ತು ಇದೇ ಆಗ್ತೈತಿ, ಹೊತ್ತು ಮುಳುಗ್ತೈತಿ, ಬಹಳ ದೌಡು ಮರಿ ಪ್ರವೃತ್ತಿ ಈಗ ನಮ್ಮ ಜನರಲ್ಲಿ. ಉಪಕಾರನ ನೆನೆಸೋದು ಬಹಳ ಕಡಿಮೆ.